Hi, welcome back to Geetha Nagu vlog channel. ಎಲ್ಲರೂ ಹೆಂಗದ್ರಿ? ಆರಾಮದ್ರಿ? ನಾನು ಸೂಪರ್ ಆಗಿದ್ದೀನಿ ನೋಡ್ರಿ. ಏನಪ್ಪ ಇವತ್ತು ಸ್ಪೆಷಲ್ ಅಂದ್ರೆ, ನನ್ನ ಮಕ್ಕಳಿಗೆ ಹಂಗೆ ಖಾಲಿ ಕುಂದ್ರು ಏನೋ ತಿನ್ನಕ್ಕೆ ಮಾಡ್ಬೇಕಂತ ಏನದು ಶಾವ್ಗಿದು ಇದನ್ನು ಮಾಡತ್ತೇನೆ ರೀ. ಶಾವ್ಗೆ ಪಾಯಸ ಏನಂತೀರಿ, ನಮ್ಮ ಕಡೆ ಹುಗ್ಗಿ ಅಂತೀವಿ ನಾವು. ಸ್ವಲ್ಪ ನೀರು ಹಾಕಿ, ಬೆಲ್ಲ ಹಾಕಿ ಕುದ್ಸಾಕತ್ತೀನಿ ನೋಡ್ರಿ. ಅದನ್ನು ಕುದಿಸಿ ಸ್ವಲ್ಪ ಎಲ್ಲ ಬೆಲ್ಲ ಕರಗುತ್ತಾನ ಕುದಿಸಿ ನೋಡ್ರಿ. ಅಲ್ಲಿ ಬೆಲ್ಲ ಕುದಿತಾನ ಕರಗಿಸಿ ಆಮ್ಯಾಗ ಏನೈತಿ, ಶಾವ್ಗೆ ಎಲ್ಲ ಪುಡಿ ಮಾಡ್ಕೊತೀನಿ. ಅದನ್ನು ಸಣ್ಣ ಮಾಡ್ಕೊತೀನಿ. ಸಣ್ಣ ಮಾಡ್ಕೊಂಡು ಆಮೇಲೆ ಏನೈತಿ, ಕುದಿ ಇದ್ರಾಗ ಬೋಗುಣ್ಯಾಗ ಹಾಕ್ತೀನಿ ರೀ. ಹಾಕಿ ನಿಮಗೆ ಬೇಕಾದ್ರೆ ಗೋಡಂಬಿ ಹಾಕೋರಿ, ದ್ರಾಕ್ಷಿ ಹಾಕೋರಿ, ನಿಮಗೇನು ಮನ್ಸಿಗೆ ಬರ್ತೈತಲ್ಲ ಅದನ್ನೆಲ್ಲ ಹಾಕೋರಿ. ನಾನೇನೈತಿ ಸುಮ್ಮ ಸಿಂಪಲಾಗಿ ನನ್ನ ಮಕ್ಕಳಿಗೆ ತಿನ್ನಕ್ಕೆ ಹಂಗೆ ಮಾಡಾಕತ್ತೀನಿ. ಈಗ ಇದ್ರೊಳಗೆ ಹಾಕ್ತೀನಿ ನೋಡಿರಿ. ಕುದಿದ್ರಾಗ ಕಳ ಕಳ ಅಂತಂದು ಅದ್ರಾಗ ಈಗ ತೊಗೊಂಡು ಕಸ ಹಾಕ್ತೀನಿ ನೋಡಿರಿ. ಶಾವ್ಗೆ ಹಾಕಿದ್ನಿ, ಸ್ವಲ್ಪ ತುಪ್ಪ ಅಷ್ಟು ಹಾಕಿದ್ನಿ. ಗೋಡಂಬಿ ಪಡಂಬಿ ಏನು ಹಾಕಲಿಲ್ಲ. ಅವಸರದಾಗ ಹಂಗೆ ಮಾಡಾಕತ್ತಿದ್ದೆ. ಹಂಗೆ ಸ್ವಲ್ಪ ಒಂದು ವಿಡಿಯೋ ಮಾಡಿಬಿಡೋಣ ಅಂತ ತೋರ್ಸಾಕ ಇದು ಮಾಡಿದೆ. ಬಡವ್ರ ಮನಿದು ಇದು ನೋಡಿರಿ, ಬಡವ್ರ ಮನೆ ಶಾವ್ಗೆ ಪಾಯಸ ಏನಂತೀರಿ ಅದ ನೋಡಿರಿ. ನಮ್ಮದು ಮನೆ ಅಂದ್ ಸ್ಪೆಷಲ್ ಇವತ್ತು. ಹೆಂಗೈತಿ ಅಂತ ಕಮೆಂಟ್ ಮಾಡಿ ಹೇಳ್ರಿ. ಆದ್ರೆ ನೀವು ಟ್ರೈ ಮಾಡಿರಿ ಚಲೋ ಅನಿಸಿದ್ರೆ. ಇಷ್ಟೊತ್ತನ ನಾನು ವಿಡಿಯೋ ನೋಡಿದ್ದಕ್ಕೂ ಎಲ್ಲರಿಗೂ ತುಂಬ ಹೃದಯ ಧನ್ಯವಾದಗಳು. ದಯವಿಟ್ಟು ಸಬ್ಸ್ಕ್ರೈಬ್ ಯಾರು ಮಾಡ್ಕೊಂಡ್ರೆ ಸಬ್ಸ್ಕ್ರೈಬ್ ಮಾಡ್ಕೊರಿ ನನ್ನ ಚಾನಲ್ನ. ಸ್ವಲ್ಪ ನನಗೂ ಹೆಲ್ಪ್ ಆಕೈತಿ. ಪ್ಲೀಸ್ ಸಪೋರ್ಟ್ ಮಾಡಿರಿ. ಜಾತ್ರೆಗೆ ಹೋಗಿ ಬ್ಯುಸಿ ಆಗಿದ್ದೆ ನಾನು ಸ್ವಲ್ಪ ಊರಾಗ, ಹಾಗಾಗಿ ವಿಡಿಯೋ ಹಾಕೋಕ್ಕಾಗಿಲ್ಲ ರೀ. ಈಗ ಫ್ರೀ ಆಗಿ ವಿಡಿಯೋ ಹಾಕಾಕತ್ತೀನಿ ರೀ. ನೋಡಿರಿ, ಶಾವ್ಗೆ ರೆಡಿ ಆತ್ರಿ ನಮ್ಮದು ಶಾವ್ಗೆ ಪಾಯಸ. ಪ್ಲೇಟಿಗೆ ಹಾಕ್ಕೊಂಡು ಸರ್ವ್ ಮಾಡೀನಿ ನೋಡಿರಿ. ನನಗೆ ಅನ್ಸಿ ಮಟ್ಟಿಗೆ ಚಲೋ ಇಲ್ಲ, ಸುಮ್ಮ ಸಿಂಪಲ್ಲಾಗಿ ಮಾಡೀನಿ, ಏನು ಅನ್ಕೋಬ್ಯಾಡ್ರಿ. ನೀವೇನೈತಿ ಚಲೋತ್ನ್ಯಾಗ ಎಲ್ಲ ಐಟಮ್ ಹಾಕ್ಕೊಂಡು ಕೊಬ್ಬರಿ ಎಲ್ಲ ತಿರ್ಕೊಂಡು ಇದು ಮಾಡ್ಕೊಂಡು ಅವಸರದಾಗ ಮಾಡೀನಿ ನಾನು. ನೀವೆಲ್ಲ ಚಲೋತ್ನ್ಯಾಗ ಹಾಕ್ಕೊಂಡು ಮಾಡ್ಕೊಂಡು ತಿನ್ನಿರಿ. ಸೂಪರ್.